Very good morning. 6ನೇ ತರಗತಿಯ ಸಮಾಜ ವಿಜ್ಞಾನ, ಅದರಲ್ಲಿ ಭೂಗೋಳ ವಿಭಾಗದ ಅಧ್ಯಾಯ 21 ಏಷ್ಯಾ ವೈಪರೀತ್ಯಗಳ ಖಂಡ ಅನ್ನುವಂಥ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಏನು ನೋಡೋಣಪ್ಪ ಅಂದರೆ ಈಗ ಅಭ್ಯಾಸ ಮಾಡೋಣ. ಹೌದಾ? ಉಪಪ್ರಶ್ನೆ 1, ಏಷ್ಯಾ ವೈಪರೀತ್ಯಗಳ ಖಂಡ ಎಂದು ಕರೆಯುವವರು ಏಕೆ? ಉತ್ತರ, ಪ್ರಾಕೃತಿಕ ಲಕ್ಷಣ, ವಾಯುಗುಣ, ಸಸ್ಯವರ್ಗ, ವನ್ಯಜೀವ, ಮಣ್ಣಿನ ಪ್ರಕಾರ, ಪರ್ವತ, ಪ್ರಸ್ಥಭೂಮಿ ಜೊತೆಗೆ ಭಾಷೆ, ಧರ್ಮ, ಜನಸಂಖ್ಯೆ ಹಂಚಿಕೆ ಮತ್ತು ಜನಸಾಂದ್ರತೆಯಲ್ಲಿಯೂ ನಾವು ವೈವಿಧ್ಯತೆಯನ್ನು ಕಾಣಬಹುದು. ಆದ್ದರಿಂದ ಏಷ್ಯಾವನ್ನು ವೈಪರೀತ್ಯಗಳ ಖಂಡ ಎಂದು ಕರೆಯುತ್ತೇವೆ. ಉಪಪ್ರಶ್ನೆ 2, ಏಷ್ಯಾ ಖಂಡದ ಭೌಗೋಳಿಕ ಸನ್ನಿವೇಶ ತಿಳಿಸಿ. ಏಷ್ಯಾ ಖಂಡವು 3 ಕಡೆ ಸಾಗರಗಳು ಮತ್ತು ಒಂದು ಕಡೆ ಭೂಭಾಗದಿಂದ ಆವರಿಸಿದೆ. ಸುತ್ತುವರಿದಿರುವ ಸಾಗರಗಳೆಂದರೆ ಉತ್ತರದಲ್ಲಿ ಆರ್ಕಟಿಕ್, ಪೂರ್ವದಲ್ಲಿ ಪೆಸಿಫಿಕ್ ಮತ್ತು ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರಗಳು, ಪಶ್ಚಿಮಕ್ಕೆ ಯುರೋಪ್ ಖಂಡವಿದೆ. ಏಷ್ಯಾದ ಪ್ರಮುಖ ಪ್ರಾಕೃತಿಕ ವಿಭಾಗಗಳ್ಯಾವುವು? ವಾಯುವ್ಯ ತಗ್ಗು ಮೈದಾನಗಳು, ಕೇಂದ್ರದ ಎತ್ತರ ಭಾಗಗಳು, ದಕ್ಷಿಣ ಪ್ರಸ್ಥಭೂಮಿಗಳು, ನದಿಗಳ ಮಹಾ ಮೈದಾನಗಳು, ದ್ವೀಪ ಸಮೂಹಗಳು. ಉಪಪ್ರಶ್ನೆ 4, ಏಷ್ಯಾದ ಅತಿ ಎತ್ತರವುಳ್ಳ ಪರ್ವತ ಮತ್ತು ಪ್ರಸ್ಥಭೂಮಿಗಳ್ಯಾವುವು? ಮೌಂಟ್ ಎವರೆಸ್ಟ್ ಪ್ರಪಂಚದಲ್ಲಿಯೇ ಎತ್ತರವಾದ ಶಿಖರವಾಗಿದೆ. ಏಷ್ಯಾದ ಪ್ರಸ್ಥಭೂಮಿಗಳಲ್ಲಿ ಪ್ರಮುಖವಾದವುಗಳೆಂದರೆ ಅರೇಬಿಯಾ, ದಖ್ಖನ್ ಭಾರತ, ಯುನಾನ್ ಚೀನಾ ಮತ್ತು ಶಾನ್ ಮಯನ್ಮಾರ್ ಪ್ರಸ್ಥಭೂಮಿ. ಉಪಪ್ರಶ್ನೆ 5, ಏಷ್ಯಾದಲ್ಲಿ ಯಾವ ಋತುವಿನಲ್ಲಿ ಹೆಚ್ಚು ಮಳೆಯಾಗುವುದು? ಉತ್ತರ, ಬೇಸಿಗೆ ಕಾಲದಲ್ಲಿ ನೈಋತ್ಯ ಮಾನ್ಸೂನ್ ಮಾರುತಗಳಿಂದ, ಚಳಿಗಾಲದಲ್ಲಿ ಪಶ್ಚಿಮ ಮಾರುತಗಳಿಂದ, ಉಷ್ಣವಲಯದ ಆವರ್ತ ಮಾರುತಗಳಿಂದ ಮಳೆಯಾಗುತ್ತದೆ. ಏಷ್ಯಾದ ಪ್ರಮುಖ ಆಹಾರ ಬೆಳೆಗಳು ಯಾವುವು? ಏಷ್ಯಾದ ಪ್ರಮುಖ ಆಹಾರ ಬೆಳೆಗಳೆಂದರೆ ಭತ್ತ ಮತ್ತು ಗೋಧಿ, ತೃಣಧಾನ್ಯ, ನವಣೆ, ಸಜ್ಜೆ, ಸಾಸಿವೆ, ದ್ವಿದಳ ಧಾನ್ಯ, ಸಾಂಬಾರು ಪದಾರ್ಥಗಳು ಏಷ್ಯಾದ ಪ್ರಮುಖ ಆಹಾರ ಬೆಳೆಗಳಾಗಿವೆ. ಉಪಪ್ರಶ್ನೆ 8, ಏಷ್ಯಾದ ಪ್ರಮುಖ ಪಳೆಯುಳಿಕೆ ಇಂಧನಗಳನ್ನು ಹೆಸರಿಸಿ. ಕಲ್ಲಿದ್ದಲು ಮತ್ತು ಪೆಟ್ರೋಲ್. ಉಪಪ್ರಶ್ನೆ 8, ಏಷ್ಯಾ ಖಂಡದ ಯಾವ ಭಾಗಗಳಲ್ಲಿ ವಿರಳ ಜನಸಂಖ್ಯೆ ಇದೆ, ಏಕೆ? ಅತ್ಯಂತ ಶೀತವಾದ ಉತ್ತರ ಮತ್ತು ಪೂರ್ವ ಸೈಬೀರಿಯಾ ಮರುಭೂಮಿಗಳನ್ನು ಅರೇಬಿಯಾ, ಇರಾನ್ ಮತ್ತು ಥಾರ್ ಭಾರತ ಪ್ರದೇಶಗಳು ಅತ್ಯಂತ ಎತ್ತರವುಳ್ಳ ಮಧ್ಯ ಏಷ್ಯಾದ ಭಾಗಗಳು. ಉಪಪ್ರಶ್ನೆ 9, ಕೈಗಾರಿಕಾ ಪ್ರದೇಶಗಳು ಎಂದರೇನು? ಪ್ರಮುಖ ಕೈಗಾರಿಕೆ ಮತ್ತು ಕೈಗಾರಿಕೆಗಳ ಚಟುವಟಿಕೆ ನಡೆಯುವ ಪ್ರದೇಶಕ್ಕೆ ಕೈಗಾರಿಕಾ ಪ್ರದೇಶ ಎನ್ನುವರು. ಭೂಗೋಳ ಅಧ್ಯಾಯ 22 ಯುರೋಪ್ ಖಂಡ ಗುಂಪುಗಳಲ್ಲಿ ಚರ್ಚಿಸಿ. ಯುರೋಪಿನ ಭೌಗೋಳಿಕ ಸ್ಥಾನ ತಿಳಿಸಿ. ಯುರೋಪ್ನ 100 ಪಶ್ಚಿಮದಿಂದ 600 ಪೂರ್ವ ರೇಖಾಂಶ ಹಾಗೂ 360 ಉತ್ತರದಿಂದ 720 ಉತ್ತರ ಅಕ್ಷಾಂಶಗಳಲ್ಲಿ ನೆಲೆಗೊಂಡಿದೆ. ಯುರೋಪನ್ನು ಏಷ್ಯಾದ ಪರ್ಯಾಯ ದ್ವೀಪ ಎನ್ನುವರು ಏಕೆ? ಯುರೋಪ್ ಮೂರು ಕಡೆ ನೀರು, ಒಂದು ಕಡೆ ಏಷ್ಯಾ ಖಂಡ ಇರುವುದರಿಂದ ಏಷ್ಯಾದ ಪರ್ಯಾಯ ದ್ವೀಪ ಎನ್ನುವರು. ಏಷ್ಯಾವನ್ನು ಪರ್ಯಾಯ ದ್ವೀಪ ಎನ್ನುವರು. ಉಪಪ್ರಶ್ನೆ 3, ಯುರೋಪಿನ ಪ್ರಾಕೃತಿಕ ವಿಭಾಗಗಳನ್ನು ತಿಳಿಸಿ. ವಾಯುವ್ಯ ಎತ್ತರದ ಭಾಗಗಳು, ಉತ್ತರದ ಯುರೋಪ್ ಮೈದಾನಗಳು, ಕೇಂದ್ರದ ಎತ್ತರವಾದ ಭಾಗಗಳು, ದಕ್ಷಿಣದ ಪರ್ವತಗಳು. ಉಪಪ್ರಶ್ನೆ 4, ಯುರೋಪಿನ ಪ್ರಮುಖ ಪರ್ವತ ಮತ್ತು ಶಿಖರ ತಿಳಿಸಿ. ಪಿರ್ನಿಸ್ ಅಲ್ದನ್ವಿರ್, ಪಿರ್ನಿಸ್ ಅಲ್ಫದ್, ಸಿಯೆರಾ ಮೊರೆನ್ ಪರ್ವತಗಳು, ಮೌಂಟ್ ಬ್ಲಾಂಕ್ ಶಿಖರ. ಉಪಪ್ರಶ್ನೆ 5, ಯುರೋಪಿನ ಪ್ರಮುಖ ವಾಯುಗುಣ ಪ್ರದೇಶಗಳ್ಯಾವುವು? ವಾಯುವ್ಯ ಯುರೋಪ್ ಖಂಡಾಂತರ, ಮೆಡಿಟರೇನಿಯನ್ ಪರ್ವತ ವಾಯುಗುಣ. ಉಪಪ್ರಶ್ನೆ 6, ಯುರೋಪಿನ ಪ್ರಮುಖ ಸ್ವಾಭಾವಿಕ ಸಸ್ಯವರ್ಗ ವಿಧಗಳನ್ನು ತಿಳಿಸಿ. ಟಂಡ್ರಾ, ತೈಗಾ, ಮಿಶ್ರ, ಮೆಡಿಟರೇನಿಯನ್ ಹುಲ್ಲುಗಾವಲು, ಅಲ್ಪೈನ್ ಸಸ್ಯವರ್ಗ. ಉಪಪ್ರಶ್ನೆ 7, ಯುರೋಪಿನಲ್ಲಿ ಪ್ರಸಿದ್ಧ ಹೈನುಗಾರಿಕಾ ದೇಶಗಳನ್ನು ಹೆಸರಿಸಿ. ಡೆನ್ಮಾರ್ಕ್, ನೆದರ್ಲ್ಯಾಂಡ್, ಸ್ವಿಟ್ಜರ್ಲ್ಯಾಂಡ್, ಜರ್ಮನಿ ಮತ್ತು ಬ್ರಿಟನ್. ಇವು ಏನಪ್ಪ ಅಂದರೆ ಯುರೋಪಿನ ಪ್ರಮುಖ ಹೈನುಗಾರಿಕಾ ದೇಶಗಳು. ಉಪಪ್ರಶ್ನೆ 8, ಯುರೋಪಿನ ಪ್ರಮುಖ ಆಹಾರ ಬೆಳೆಗಳ್ಯಾವುವು? ಗೋಧಿ, ಮೆಕ್ಕೆಜೋಳ, ಸಕ್ಕರೆ ಗಡ್ಡೆ, ಆಲೂಗಡ್ಡೆ, ಅಗಸೆ, ದ್ರಾಕ್ಷಿ, ಸೇಬು, ಅಂಜೂರ, ಕಿತ್ತಳೆ, ನಿಂಬೆ, ದಾಳಿಂಬೆ. ಇವೆಲ್ಲ ಏನಪ್ಪ ಅಂದ್ರೆ ಯುರೋಪ್ನ ಪ್ರಮುಖ ಆಹಾರ ಬೆಳೆಗಳು. ಯುರೋಪಿನ ಪ್ರಮುಖ ಮೀನುಗಾರಿಕಾ ವಲಯಗಳನ್ನು ತಿಳಿಸಿ. ನಾರ್ವೆ, ಬ್ರಿಟನ್, ಡೆನ್ಮಾರ್ಕ್, ಸ್ವೀಡನ್ ಮತ್ತು ಜರ್ಮನಿ ಇವೇನಪ್ಪ ಅಂದರೆ ಯುರೋಪಿನ ಪ್ರಮುಖ ಮೀನುಗಾರಿಕಾ ವಲಯಗಳು. ಉಪಪ್ರಶ್ನೆ 10, ಯುರೋಪಿನ ಪ್ರಮುಖ ಖನಿಜಗಳು ಯಾವುವು? ಉತ್ತರ: ಕಬ್ಬಿಣ, ತಾಮ್ರ, ಕಲ್ಲಿದ್ದಲು, ಬಾಕ್ಸೈಟ್ ಮತ್ತು ಪೊಟ್ಯಾಷ್. ಉಪಪ್ರಶ್ನೆ 8, ಉಪಪ್ರಶ್ನೆ 8ಲ್ಲ, ಅಧ್ಯಾಯ 22 ಮುಗೀತು. ಇನ್ನು ಭೂಗೋಳ ಅಧ್ಯಾಯ 23 ಆಫ್ರಿಕಾ ಖಂಡದ ಬಗ್ಗೆ ಅಭ್ಯಾಸ ಮಾಡೋಣ. ಆಫ್ರಿಕಾವನ್ನು ಕತ್ತಲೆಯ ಖಂಡ ಎಂದು ಕರೆಯುತ್ತಾರೆ ಏಕೆ? ಅದರ ಪ್ರಸ್ಥಭೂಮಿಗಳು ಸಮುದ್ರ ತೀರದವರೆಗೂ ವಿಸ್ತರಿಸಿರುವುದು ಮತ್ತು ಉತ್ತರದಲ್ಲಿ ಸಹರಾ ಮರುಭೂಮಿ ಇರುವುದನ್ನು ಅದು ಹೊರ ಪ್ರಪಂಚಕ್ಕೆ ಶೋಧನೆಯಾಗದೆ ಉಳಿದಿತ್ತು. ಉಪಪ್ರಶ್ನೆ 2, ಆಫ್ರಿಕಾವನ್ನು ಕೇಂದ್ರೀಯ ಭೂಖಂಡ ಎನ್ನುವರು ಏಕೆ? ಭೂಮಧ್ಯ ರೇಖೆಯ ಹೆಚ್ಚು ಕಡಿಮೆ ಈ ಖಂಡದ ಮಧ್ಯಭಾಗದಲ್ಲಿ ಹಾಯ್ದು ಹೋಗುವುದರಿಂದ ಇದನ್ನು ಕೇಂದ್ರೀಯ ಖಂಡವೆನ್ನುವರು. ಉಪಪ್ರಶ್ನೆ 3, ಭೂಖಂಡ ಎಂದರೇನು? ಆಫ್ರಿಕಾದ ಭೂಖಂಡ ಯಾರು? ಉತ್ತರ: ಎರಡು ಭೂಕಂಡ ಎಂದರೇನು? ಆಫ್ರಿಕಾದ ಭೂಕಂಠ ಯಾವುದು? ಎರಡು ವಿಶಾಲವಾದ ಭೂಭಾಗಗಳನ್ನು ಕೂಡಿಸುವ ಮತ್ತು ಎರಡು ಜಲರಾಶಿಗಳನ್ನು ಪ್ರತ್ಯೇಕಿಸುವ ಕಿರಿದಾದ ಭಾಗವೇ ಭೂಖಂಡ. ಆಫ್ರಿಕಾದ ಭೂಖಂಡ ಸುಯೆಜ್. ಆಫ್ರಿಕಾದ ತಗ್ಗು ಪ್ರದೇಶಗಳನ್ನು ಹೆಸರಿಸಿ. ಸುಡಾನ್ ತಗ್ಗು ಪ್ರದೇಶ, ಚಾಡ್ ತಗ್ಗು ಪ್ರದೇಶ, ಜೋಫ್ ತಗ್ಗು ಪ್ರದೇಶ, ಕಾಂಗೋ ಅದನ್ನು ಜೈರೆ ತಗ್ಗು ಪ್ರದೇಶ ಅಂತ ಕೂಡ ಕರೀತಾರೆ, ಕಲಹರಿ ತಗ್ಗು ಪ್ರದೇಶ. ಉಪಪ್ರಶ್ನೆ 5, ಆಫ್ರಿಕಾದ ಅತಿ ಎತ್ತರವಾದ ಪರ್ವತ ಶಿಖರ ಯಾವುದು? ಆಫ್ರಿಕಾದ ಅತಿ ಎತ್ತರವಾದ ಪರ್ವತ ಶಿಖರ ಕಿಲಿಮಾಂಜರೋ ಪರ್ವತ. ಉಪಪ್ರಶ್ನೆ 6, ಆಫ್ರಿಕಾ ಖಂಡದ ವಿವಿಧ ಸಸ್ಯವರ್ಗಗಳನ್ನು ತಿಳಿಸಿ. ಉತ್ತರ: ರಬ್ಬರ್, ಬೀಟ್, ಎಬೋನಿ, ಸಿಂಕೋನಾ, ತೇಗ, ತಾಳೆ, ಕರಿಮರ ಮುಂತಾದ ಮರಗಳು. ಉಪಪ್ರಶ್ನೆ 7, ಆಫ್ರಿಕಾದ ಅತ್ಯಂತ ಉದ್ದವಾದ ನದಿ ಯಾವುದು? ಆಫ್ರಿಕಾದ ಅತ್ಯಂತ ಉದ್ದವಾದ ನದಿ ನೈಜರ್ ನದಿ. ಉಪಪ್ರಶ್ನೆ 8, ಆಫ್ರಿಕಾದ ಪ್ರಮುಖ ಆಹಾರದ ಬೆಳೆಗಳು ಯಾವುವು? ಮೆಕ್ಕೆಜೋಳ, ಭತ್ತ, ನವಣೆ, ಸಿಹಿ ಆಲೂಗಡ್ಡೆ ಮತ್ತು ಗೆಣಸು, ಬಟಾಣಿ, ಹಿಟ್ಟಿನ ಬೇಳೆಗಳು. ಉಪಪ್ರಶ್ನೆ 9, ಹೆಚ್ಚು ವಜ್ರದ ನಿಕ್ಷೇಪ ಉತ್ಪಾದಿಸುವ ಆಫ್ರಿಕಾದ ದೇಶಗಳು ಯಾವುವು? ಜೋಹಾನ್ಸ್ಬರ್ಗ್, ಜೈರೆ ಮತ್ತು ದಕ್ಷಿಣ ಆಫ್ರಿಕಾ. ಇವೇನಪ್ಪ ಅಂದರೆ ವಜ್ರವನ್ನು ಉತ್ಪಾದಿಸುವಂಥ ರಾಜ್ಯಗಳು.